ಪುರುಷ ಪವಾಡ ಪುರುಷನಾಗಿರ್ತಕ್ಕಂಥವ್ರು, ಸಿದ್ಧಿ ಪುರುಷನಾಗಿರ್ತಕ್ಕಂಥ ಯಾವ ನನ್ನಪ್ಪ
ಹೌದ್ ಹೌದ್. ಯಾರ್ಯಪ್ಪ?
ಮಾವನೂರ ಧರ್ಮಲಿಂಗೇಶ್ವರನ ಪಾದಕ್ಕೆ ಅನಂತ ಕೋಟಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ,
ಸಲ್ಲಿಸಿ.
ಅದೇ ರೀತಿಯಾಗಿರ್ತಕ್ಕಂಥ ಯಾವ ಸುಕ್ಷೇತ್ರ ನಿರ್ಲಕೋಡ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಯಾವ ನನ್ನವ್ವ
ಯಾರ್ಯಪ್ಪ?
ಶಿವನ ಮಗಳ ಶೀಲವಂತಿ ದೇವಿಯಾಗಿರ್ತಕ್ಕಂಥವ್ರು, ಮರ್ತ ಲೋಕಕ್ಕೆ ಇಳುವಾಗ ಪ್ರತಿಯೊಂದು ಹಳ್ಳಿ ಒಳಗ ಗ್ರಾಮ ದೇವತೆಯಾಗಿ ಜಗ ಪ್ರಸಿದ್ಧ ಆಗಿರ್ತಕ್ಕಂಥ ಯಾವ ನನ್ನ ದ್ಯಾವಮ್ಮನ ಪಾದಕ್ಕೆ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ,
ಹೌದ್ ಹೌದ್. ಸಲ್ಲಿಸುತ್ತ.
ಅದಕ್ಕೆ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗ ಹೇಳ್ತಾರೆ ಭಗವಾನ,
ಹೆಂಗ್ ಹೇಳ್ತಾರ್ರಿ ಅಪ್ಪ?
ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘ ಒಂದು ಅನುಭಂಗವಯ್ಯ.
ಹೌದ್ ಹೌದ್. ಹೌದ್ ಹೌದ್.
ಇಲ್ಲಿ ಸಂಘಗಳೆರಡು ಉಂಟು, ಒಂದು ಹಿಡಿ ಒಂದು ಬಿಡು ಮಂಗಲ ಮೂರ್ತಿ, ನಮ್ಮ ನಿಮ್ಮೆಲ್ಲರ ಕೂಡಲ ಸಂಗನ ಶರಣ ಅಂದರು.
ಹೌದ್ ಹೌದ್. ಹೆಂಗಂದ್ರೆ ಏನ್ರಿ ಅಪ್ಪ?
ಅದಕ್ಕೆ ಇಲ್ಲಿ ಜಗತ್ತಿನೊಳಗ ಸಂಘಗಳು ಎರಡು ಭಗವಾನ.
ಯಾವ್ಯಾವ್ರಿ ಅಪ್ಪ?
ಸಾರ ಸಜ್ಜನರಂದ್ರೆ ಅಂತವ್ರು
ಎಂತವ್ರಿ ಅಪ್ಪ?
ಮಹಾತ್ಮರು, ಶರಣರು, ಸಂತರು, ಸಾಧುರು, ಅಂತವರಿಗೆ ಸಾರ ಸಜ್ಜನರಂದರ.
ಹೌದ್ ಹೌದ್. ಹೌದ್ ಹೌದ್.
ಅಂತ ಶರಣರ ಸಂಘ ಮಾಡಿದ್ರೆ ಜಗತ್ತಿನೊಳಗೆ ಒಂದು ಕೀರ್ತಿ ಉಳಿತಂತ ಹೇಳ್ತಾರೆ ಶರಣರು.
ಹೌದ್ ಹೌದ್.
ಮತ್ತೆ ಇಲ್ಲಿ ದೂರ ದುರ್ಜನರು ಅಂದ್ರೆ ಯಾರಪ್ಪ?
ಇವ್ರು ಯಾರ್ರಿ ಅಪ್ಪ?
ಏನ ಮೂರು ಬಿಟ್ಟು ಊರಿಗೆ ದೊಡ್ಡವರೇನಾಗಿರ್ತಾರಲ್ಲ, ದಾರಿ ಕುಡಿದು ದಾರಿ ಬಿಟ್ಟು ತಿರುಗೋಡ ಅಂತ ಸನ್ಯಾಸಿಗಳ ಸಂಘ ಬೇಡ ಅಂತಾರೆ ಶರಣರು.
ಹೌದ್ ಹೌದ್. ಹೌದ್ ಹೌದ್.
ಅದಕ್ಕೆ ಬಹಳಷ್ಟು ಮಾತಾಡಿ ದೈವಿಕೇನು ವಜಾಗೋದು ಬೇಡ.
ಬ್ಯಾಡ್ ಬ್ಯಾಡ್ರಿ ಅಪ್ಪ.
ಯಾವ ನನ್ನಪ್ಪ ಧರ್ಮಾನ ಮುತ್ತಿಯವರ ಮುತ್ತಿನಂತ ಪವಾಡ ನಿಲ್ಕೋಡ ಗ್ರಾಮದೊಳಗ ಏನೇನಾಗ್ಯಪ್ಪ ಆಗಿನ ಕಾಲಕ್ಕಂದ್ರ,
ಏನೇನ್ ಆಗ್ಯಾವ್ರಿ ಅಪ್ಪ?
ಯಾವ ಇದೆ ನಿಲ್ಕೋಡ ಗ್ರಾಮದೊಳಗ ಆಗಿನ ಕಾಲಕ್ಕ ಏನೇನು ಕತಿಗಳಾಗ್ಯಾವ ಅಂದ್ರ,
ಎಂತಾವ್ ಆಗ್ಯಾವ್ರಿ ಅಪ್ಪ?
ಆಗಿನ ಕಾಲದೊಳಗ ನಿಲ್ಕೋಡ ಗ್ರಾಮದೊಳಗ ಒಬ್ಬ ಭಕ್ತ ಇದ್ನತ.
ಹೌದ್ ಹೌದ್.
ಆ ಭಕ್ತನ ಮನೆಯೊಳಗ ಒಂದು ಎಮ್ಮಿ ಇದ್ದಿತ್ತ ಭಗವಾನ.
ಹೌದ್
ಎಮ್ಮೆ ಇದು ಕೆಲವು ದಿನಗಳ ಆದ್ರೂ ಕೂಡ ಎಮ್ಮೆ ಹಾಲು ರಕ್ತ ಹಿಂಡ್ಲಕ್ಕೈತಿತ್ತ ಎಮ್ಮೆ.
ಹೌದ್. ಹೌದ್
ರಕ್ತ ಹಿಂಡುವಂತ ಸಮಯದೊಳಗ ಗಾಬರಿಗೊಳ್ತಾರ ನಿಲ್ಕೋಡ ಗ್ರಾಮದ ಭಕ್ತ.
ಹೌದ್.
ಹ್ಯಾಗ ಮಾಡ್ಬೇಕಂತಾನೆ, ಎಂತ ಮಾಡ್ಬೇಕಂತಾನ, ಯಾರಿಗೆ ಹೇಳಬೇಕು, ಯಾರಿಗೆ ಕೇಳಬೇಕು.
ಹೌದ್ ಹೌದ್. ಹೌದ್.
ಹುಟ್ಟಿದ ಐದು ದಿನ ಆಯ್ತು ಹನಿ ಹಾಲ ಎಮ್ಮೆ ಮನೆಯೊಳಗಿಲ್ಲ, ರಕ್ತ ಹಿಂಡ್ಲಕತ್ತ ಕರಿ ಕುಡ್ಲಕ್ ಒಂದು ಹಾಲು ಹನಿ ಸಿಗಲ್ಲಾಗ್ಯದ.
ಹೌದ್. ಹೌದ್ ಹೌದ್.
ಹ್ಯಾಗ ಮಾಡ್ಬೇಕಂತ ಹಣಿ ಕೈ ಹೆಸರು ಸುಮ್ಮನೆ ಕೂತಿದ.
ಹೌದ್.
ಅಂತ ಟೈಮ್ನೊಳಗ ಏನಾಗ್ತಪ್ಪ ಅಂತಂದ್ರ ಮಾವನೂರ ಧರ್ಮಾನ ಮುತ್ತೆ ನೆನಪಿ ಬರ್ತಾನಂತ.
ಹೌದ್ ಹೌದ್.
ಮಾವನೂರ ಗ್ರಾಮದೊಳಗ ಧರ್ಮಾನ ಮುತ್ಯರು ಅದಾರ.
ಹೌದ್.
ಧರ್ಮಾನ ಮುತ್ಯರು ಅಂದ್ರೆ ಎಂತವ್ರು ಉಂಡ್ರು ಊಟ ಹೇಳೋರು, ಕಂಡ ಕನಸು ಕೈಲಾಸ ಸುದ್ದಿ ಒಳಗ ಪಾತಾಳದಾಗ ಬೇರೆ ಹೇಳೋರು.
ಹೌದ್
ಅಂತ ಮಹಾತ್ಮರ ಮಾವನರು ಅದರ ಆ ಶರಣರ ಬಳಿ ಹೋಗಿ ಬರ್ಬೇಕಂತ ನಾನು ನಿಲ್ಕೋಟ ಗ್ರಾಮದ ಭಕ್ತ.
ಹೌದ್ ಹೌದ್.
ಇಷ್ಟ ಅಂದು ಮನಸ್ಸಿನೊಳಗ ಆ ಸಂಕಲ್ಪ ಮಾಡ್ಕೊಂಡು ಎಲ್ಲಿ ಬರ್ತಾನ ಭಗವಾನ್ ಅಂದ್ರ
ಎಲ್ಲಿ ಬರ್ತಾರ್ರಿ ಅಪ್ಪ?
ಯಾವ ನಿಲ್ಕೋಟ ಗ್ರಾಮವನ್ನು ಬಿಟ್ಟು ಮಾವನೂರ ಗ್ರಾಮಕ್ಕೂ ಬರ್ತಾನ.
ಹೌದ್ ಹೌದ್.
ಬಂದು ಧರ್ಮಾನ ಮುತ್ತಿಯವರ ಮನೆಯೊಳಗ ಹೋಗಿ ಇನ್ನೇನು ಕುಂತುಗಳ ತರದ ಅವಾಗ ಮನೆಯೊಳಗೆ ಯಾರಿದ್ರಪ್ಪ ಅಂತಂದ್ರ ನನ್ನಪ್ಪ ಧರ್ಮಾನ ಮುತ್ಯನ ಮಗ ಶಿವಲಿಂಗಪ್ಪ ಮುತ್ತೆ ಇದ್ದ.
ಯಾರಿದ್ರಿ ಅಪ್ಪ? ಹೌದ್ ಹೌದ್.
ಅವಾಗ ಬಂದಿರತಕ್ಕಂತ ಭಕ್ತಗ ನೋಡಿ ಅಂತ ಶಿವಲಿಂಗಪ್ಪ ಮುತ್ಯ
ಏನ್ ಹೇಳ್ತಾನ್ರಿ ಅಪ್ಪ?
ಯಾವೂರವನು ಎಣ್ಣ ಎತ್ತರದಿಂದ ಬಂದೆ ಅಂತ ಕೇಳ್ತಾನ.
ಹೌದ್ ಹೌದ್.
ಅವಾಗ ನಿಲ್ಕೋಣ ಗ್ರಾಮದ ಭಕ್ತ ಹೇಳ್ತಾನ, ಯಪ್ಪ ಪಕ್ಕದ ನಾವು ನಿಲ್ಕೋಡ ಗ್ರಾಮದ ಭಕ್ತ ಧರ್ಮಾನ ಮುತ್ಯರು ಬರ್ಲಾಕ ನಾ ಬಂದೀನಿಯಪ್ಪ ಅಂತ ಹೇಳ್ತಾರ.
ಏನ್ ಹೇಳ್ತಾನ್ರಿ ಅಪ್ಪ? ಹೌದ್ ಹೌದ್ ಹೌದ್.
ಹೇಳಿದ ಕೂಡಲೇ ಅವಾಗ ಶಿವಲಿಂಗಪ್ಪ ಮುತ್ಯವ್ರು ಹೇಳ್ತಾರ, ಯಪ್ಪ ನೀ ಬಂದಿದ ಕರೆ ಆದ ಆದ್ರ ಧರ್ಮನ ಮುತ್ಯವ್ರ ಮನೆಯಾಗಿಲ್ಲ, ಹೋತ್ಪೇಟೆ ಗ್ರಾಮಕ್ಕೆ ಹೋಗ್ಯಾರೋ ಅಂತ ಹೇಳ್ತಾರ.
ಏನ್ ಹೇಳ್ತಾರ್ರಿ ಅಪ್ಪ? ಹೌದ್ ಹೌದ್.
ಈ ತಂದ ಕೂಡಲೇ ನಿಲ್ಕೋಡೆ ಗ್ರಾಮದ ಭಕ್ತಿಗೆ ಮುಗುಲ್ ಹರಿದು ಹೆಗಲ ಮೇಲೆ ಬಿದ್ದಂಗ ಆಗ್ತದ.
ಹೌದ್ ಹೌದ್.
ಯಾಕಂದ್ರ ಆ ಮನೆಯೊಳಗ ಆ ಎಮ್ಮೆ ಹಾಲು ಹಿಂಡ ಎಮ್ಮೆ ರಕ್ತ ಹಿಂಡ್ಲಕತ್ತದ.
ಹೌದ್
ನಾ ಧರ್ಮನ ಮುತ್ಯರು ಪಾಪ ಪರಿಹಾರ ಮಾಡ್ತಿರ್ತ ಅವ್ರ ಬಳಿ ಬಂದ್ರೆ ಭಗವಂತನ ಮನೆಯಾಗಿಲ್ಲ, ಊರಿಗೆ ಹೋಗ್ಯಾರ, ಹ್ಯಾಂಗ ಮಾಡ್ಬೇಕಂತ ಹಣಿ ಕೈ ಕಣ್ಣ ನೀರು ಸುರಿಸ್ತಿದ.
ಹೌದ್.
ಅವಾಗ ಶಿವಲಿಂಗ ಮುತ್ಯರು ಕೇಳ್ತಾರೆ, ಇವಾಗ ಕಣ್ಣ ನೀರು ಸುರ್ಸೋದು ನೋಡಿ,
ಏನ್ ಕೇಳ್ತಾರ್ರಿ ಅಪ್ಪ?
ಯಪ್ಪ ಯಾಕೆ ಏನು ಅಂತ ತೊಂದರೆ ಆಗ್ಯದ ಬಿಚ್ಚಿ ಹೇಳೋ ಗುರುವೇ, ಬಂದ ಪೀಡ ನಾ ಬಯಲು ಮಾಡ್ತೀನಿ ಹೇಳ ಮನದಾನ ಸುದ್ದಿ ಬಿಚ್ಚಿ ಹೇಳ್ತಾನ.
ಹೌದ್ ಹೌದ್ ಹೌದ್.
ಇಷ್ಟ ಅಂದ ಕೂಡಲೇ ಕಣ್ಣಾನ ನೀರು ಧರಣಿ ಸುರಿಸಿ ಹೇಳ್ತಾನ,
ಏನ್ ಹೇಳ್ತಾರ್ರಿ ಅಪ್ಪ?
ಯಪ್ಪ ಭಗವಂತ, ನಾನು ಮನೆಯೊಳಗ ಎಮ್ಮೆ ಇದು ಇವತ್ತಿಗೆ ಐದಾರು ದಿವಸ ಆಯ್ತು, ಬಿಳಿ ಹಾಲ ಹಿಂಡೋ ಎಮ್ಮೆ ರಗತ ಹಾಲು ಹಿಂಡ್ಲಕತ್ತದ ಗುರುನಾಥ.
ಹೌದ್ ಹೌದ್ ಹೌದ್. ಹೌದ್
ಆ ಸಣ್ಣ ಕರಿ ಕುಡಿಲಾಕ ಒಂದು ಹನಿಯ ಹಾಲು ಮನೆಯೊಳಗಿಲ್ಲ, ಹಸುವಿನಿಂದ ಕರ ಚೀರಾಟ ಒದರಾಟ ನಡೆದದ.
ಹೌದ್ ಹೌದ್ ಹೌದ್.
ಅದಕ್ಕೆ ಭಗವಂತ ಧರ್ಮಾನ ಮತ್ತೆ ಬಂದ ಪೀಡ ಬಯಲು ಮಾಡ್ತಾನಂತ ಗುರುನಾಥನ ಹತ್ತಿರ ಬಂದಿನಿ, ಆದ್ರೆ ಗುರುನಾಥನ ಮನೆಯಾಗಿಲ್ಲ, ನಾ ಹ್ಯಾಂಗ ಮಾಡಿ ಅಂತ ಹೇಳ್ತಾನ.
ಹೌದ್ ಹೌದ್ ಹೌದ್.
ಇಷ್ಟ ಅಂದ ಕೂಡಲೇ ನನ್ನಪ್ಪ ಶಿವಲಿಂಗಪ್ಪ ಅಂತ ಹೇಳ್ತಾನ, ಯಪ್ಪ ನೀ ಏನು ಚಿಂತೆ ಮಾಡಬೇಡ, ನೀ ಏನು ಧ್ಯಾನ ಮಾಡಬೇಡ, ಯಾವಾಗ ನಮ್ಮ ಅಂಗಕ್ಕೆ ನೀ ಬಂದಿದವರು ಹೊಳ್ಳಿ ಹೆಂಗೆ ಕಳ್ಸೋದು, ಅವಾಗ ಹೊಳ್ಳಿ ಹೆಂಗೆ ಕಳ್ಸಲ್ಲ ಅಂತೇಳಿ ಏನ್ ಮಾಡ್ತಾರಪ್ಪ ಅಂತಂದ್ರ ಮನೆಯೊಳಗ ದೇವರ ಜಗಲಿ ಮುಂದೆ ಹೋಗಿ ಹಿಡಿ ಭಂಡಾರ ಕೈಯಾಗಿ ಹಿಡಿತಾರ.
ಏನ್ ಹೇಳ್ತಾರ್ರಿ ಅಪ್ಪ? ಹೌದ್ ಹೌದ್. ಏನ್ ಮಾಡ್ತಾರ್ರಿ ಅಪ್ಪ? ಹೌದ್.
ಈ ಹಿಡಿ ಭಂಡಾರ ಕೈಯಾಗಿ ಹಿಡಿದು ಆ ಭಕ್ತನ ಕೈಯಾಗ ಕೊಟ್ಟು ಹೇಳ್ತಾರ, ಈ ಕೊಟ್ಟಿರ್ತಕ್ಕಂಥ ಭಂಡಾರವನ್ನು ಒಯ್ದು ನಿನ್ನ ಎಮ್ಮೆ ಹಣಿಗಚ್ಚು, ರಗತ ಹಾಲು ಹಿಂಡ ಎಮ್ಮೆ ಬಿಳಿ ಹಾಲು ಹಿಂಡುತ್ತದ ಹೋಗು ಅಂತ ಹೇಳ್ತಾನ.
ಏನ್ ಹೇಳ್ತಾರ್ರಿ ಅಪ್ಪ? ಹೌದ್ ಹೌದ್
ಮುಂದ ಬಿಳಿ ಹಾಲು ಹಿಂಡಿದ ಐದು ದಿನ ಆದ ಮೊಳಕ ನಿನ್ನ ಎಮ್ಮೆ ಮೀಸಲು ತುಪ್ಪ ನನ್ನ ಗುರುವಿಗೆ ನನ್ನ ಮಠಕ್ಕೆ ತಂದು ಅಂಬರ್ಸ್ಬೇಕಂತ ಹೇಳ್ತಾನ.
ಹೌದ್. ಹೌದ್ ಹೌದ್.
ಅವಾಗ ನಿಲ್ಕೋಡ ಗ್ರಾಮದ ಭಕ್ತ ಯಾಕಲ್ಲಗೆಪ್ಪ ನೀ ಹೇಳ್ದಂಗ ಆಲತ್ತೇಳಿ ಹಿಡಿ ಭಂಡಾರ ತಗೊಂಡು ಅವಸರ ಮಾಡಿ ತಾವು ಹೊಳ್ಳಿ ಊರಿಗೆ ಬರ್ತಾನ.
ಹೌದ್ ಹೌದ್.
ಒಳ್ಳೆ ಊರಿಗೆ ಬಂದು ಹಿಡಿ ಭಂಡಾರ ಎಮ್ಮೆ ಹಣಿಗಸ್ತಾನ ಹೋಗೋಣ.
ಹೌದ್
ಅದಕ್ಕೆ ಹೇಳ್ತಾರ ಮಾತು ಸಿದ್ಧರಾಡಿದ ಮಾತು ಸುಳ್ಳಾಗಂಗಿಲ್ಲ, ರುಸಿ ಆಡಿದ ಮಾತು ಹುಸಿ ಹೋಗಂಗಿಲ್ಲ.
ಹೌದ್.
ಮಾವನೂರು ಧರ್ಮನ ಮತ್ತೆ ಆಡಿದ ಮಾತು ಹಸಿ ಗೋಡಿಗೆ ಹಳ್ಳ ಹೊಡೆದಂಗ, ಎರಿಯರಿಗೆ ಬಾಣ ಹೊಡೆದಂಗ, ಗುರು ಆಡಿದ ಮಾತು ಗುಂಡ ಹೊಡೆದಂಗ ಅಂತ ಹೇಳ್ತಾರ ಮಹಾತ್ಮರು.
ಹೌದ್ ಹೌದ್. ಹೌದ್.
ಆ ಶಿವಲಿಂಗಪ್ಪ ಅಂತ ಹೇಳಿದ ಪ್ರಕಾರ ಏನು ಹಿಡಿ ಭಂಡಾರ ಎಮ್ಮೆಯ ಕೋರಿಗೆ ಹಚ್ಚಿದ ತಕ್ಷಣ ಭಗವಾನ ಕೆಲವು ದಿನಸದ ಒಳಗೆ ರಗತ ಹಾಲ ಹಿಂಡು ಎಮ್ಮೆ ಬಿಳಿ ಹಾಲ ಹಿಂಡತದತ್ತ, ಬಿಳಿ ಹಾಲು ಹಿಂಡತದತ್ತ.
ಹೌದ್. ಏನಾತದ್ರಿ ಅಪ್ಪ? ಹೌದ್.
ಬಿಳಿ ಹಾಲು ಹಿಂಡ ತಕ್ಷಣ ಏನ ಮಾಡ್ತಾನ ಭಕ್ತಂದ್ರ,
ಏನ್ ಮಾಡ್ತಾನ್ರಿ ಅಪ್ಪ?
ಐದು ದಿನ ಮೀಸಲು ತುಪ್ಪ ಹಿಡಿತಾನೆ. ಮೀಸಲು ಅಡಿಗೆ ಹಿಡಿದ ಮೀಸಲು ತುಪ್ಪ ಗುರುವಿಗೆ ಮತ್ತು ಧರ್ಮಾನ ಮತ್ತಿನ ಮಠಕ್ಕೆ ತಂದು ಅಂಬರ್ಸ್ತಾನತ್ತ ಮಠಕ.
ಹೌದ್ ಹೌದ್.
ಆ ಮೀಸಲು ತುಪ್ಪ ಮಠಕ್ಕೆ ತಂದು ಅಂಬರ್ಸಿದಾಗ ಮುಂದೆ ಏನೇನು ಕೌತುಕ, ಏನೇನು ಘಟನೆ ಆಗ್ತಾವಪ್ಪ ಅಂತಂದ್ರ,
ಏನಾತವ್ರಿ ಅಪ್ಪ?
ಇಲ್ಲಿ ನಿಲ್ಕೋಡ ಗ್ರಾಮದ ಭಕ್ತ ಏನು ಮೀಸಲು ತುಪ್ಪ ಅಲ್ಲಿ ಧರ್ಮಾನ ಮುತ್ತಿನ ಮಠಕ್ಕೆ ಅಂಬರ್ಸಿದ್ರು.
ಹೌದ್.
ಆ ಮೀಸಲು ತುಪ್ಪ ಅಂಬರೀಷದ ಯಾರಿಗೆ ಅರವತ್ತಪ್ಪ ಅಂತಂದ್ರೆ ಜಗಲಿ ಗುಡ್ಡ ಹಾಲ ಅಂಗಡಿಗೆ ಒಳಗ ನಿಂಗೈ ಮುತ್ತೆಗೆ ಅರವತ್ತ.
ಹೌದ್ ಹೌದ್.
ಹಾಲ ಅಂಗಡಿಗೆ ಪಟ್ಟಣದೊಳಗ ನಿಂಗೈ ಮುತ್ತೆಗೆ ಅರವತ್ತ.
ಹೌದ್.
ಕೆಲವು ದಿನಗಳ ನಂತರ ಧರ್ಮಾನ ಮುತ್ತೆಯವರು ಗುರುವಿನ ಬೆಟ್ಟಿಗೆ ಹಾಲ ಹಂಗರಿಗೆ ಹೋಗಿದಿರುತ್ತ.
ಹೌದ್ ಹೌದ್.
ಹಾಲ ಹಂಗರಿಗೆ ಹೋಗಿರ್ತಕ್ಕಂಥ ಸಮಯದೊಳಗ ಅವ ಗುರು ಲಿಂಗರಾಯ ಹೇಳ್ತಾನೆ ಧರ್ಮಾನ ಮುತ್ಯಾಗ,
ಏನ್ ಹೇಳ್ತಾನ್ರಿ ಅಪ್ಪ?
ಅಲ್ಲೋ ಧರ್ಮನ, ಏಳರ ಜನ್ಮಕ್ಕ ನನ್ನಂತ ಶಿಷ್ಯ ನೀ ಇಲ್ಲತ್ತ ಅಂದಿದ ಕರೆಯ, ಆದರೂ ನಿನ್ನ ಮನೆಯೊಳಗ ನಿನ್ನ ಮಗನ ನಿನಗೇನ ಮುಂದಾಗ್ಯಾನಲ್ಲೋ ಅಂತ ಹೇಳ್ತಾನ.
ಹೌದ್. ಹೌದ್ ಹೌದ್.
ನಿಲಕೋಟೆ ಗ್ರಾಮದೊಳಗ ರಗತ ಹಾಲ ಹಿಂಡೆ ಎಮ್ಮಿಗೆ ಬಿಳಿ ಹಾಲ ಹಿಂಡಾಗ ಮಾಡ್ಯಾನ, ನಿನ್ನ ಮಗ ನಿನಕಿನ ಮುಂದಾದ್ನಲ್ಲೋ ಅಂತ ಹೇಳ್ತಾನ ನಿಂಗೈ ಮುತ್ಯ.
ಹೌದ್ ಹೌದ್.
ಅವಾಗ ನನ್ನಪ್ಪ ಧರ್ಮಾನ ಮುತ್ಯ ಹೇಳ್ತಾರೆ ಎಂತ ಮಾತು ಭಗವಾನ,
ಎಂತದ್ ಹೇಳ್ತಾರ್ರಿ ಅಪ್ಪ?
ಯಪ್ಪ ಗುರುವೇ, ಯಾವಾಗ ನನ್ನ ಮಗ ನನ್ಕಿನ ಮುಂದಾಗ್ಯಾನಂದ್ರ ಆ ಮಗ ಮುಂದಾದ ಮುಂದೆ ಹೋಲಿ ಅಂತ ಹೇಳ್ತಾರ.
ಹೌದ್ ಹೌದ್.
ಮುಂದ ಆಗ್ಯಾನಂತಂದ್ರ ಮುಂದ ಆದ ಮಗ ಮುಂದೆ ಹೋಲಿ ಅಂತ ಇಂತ ಮಾತು ಗುರುವಿನೆದರ ನುಡಿತಾರ ಧರ್ಮಾನ ಮುತ್ಯರು.
ಹೌದ್.
ಇನ್ನೇನು ಗುರುವಿನೆದರ ನೋಡುವ ಹಂಗರಿಗೆ ಮಠ ಬಿಟ್ಟು ಹಳೆ ಮಾವನೂರ ಗ್ರಾಮಕ್ಕೆ ಬರೋದ್ರೊಳಗೆ ಆ ಧರ್ಮನ ಮುತ್ಯನ ಮಗ ಏನಾಗಿರ್ತಾನಲ್ಲ ಶಿವಲಿಂಗಪ್ಪ ಮುತ್ಯರು ಲಿಂಗ ಐಕ್ಯ ಆಗಿರ್ತಾರತ್ತ ಭಗವಾನ.
ಹೌದ್. ಹೌದ್ ಹೌದ್.
ಯಾವಾಗ ಗುರುವಿನ ಎದುರ ಮುಂದಾದ ಮಗ ಮುಂದೆ ಹೋಗ್ಲತ್ತೆ ಅಂದ ಘಟನೆಗಳಿಂದ ಅವಾಗ ಧರ್ಮನ ಮುತ್ಯರ ಮಗನೇ ಸತ್ತು ಹೋಗ್ತಾರಂತೇಳಿ ಈ ಪ್ರಸಂಗ ಇದೊಂದು ಸಿದ್ಧಟ್ಟಿಗೆ ಆಗಿನ ಕಾಲಕ್ಕೆ ನಿಲ್ಕೋಡು ಗ್ರಾಮದೊಳಗ ಆಗಿ ಹೋಗ್ಯದ.
ಹೌದ್ ಹೌದ್.
ಬಹಳಷ್ಟು ಮಾತಾಡಿ ದೈವಕ್ಕೇನು ವಜಾಗದ ಒಡೆಯ ಯಥಾ ಪ್ರಕಾರ ಕ್ಯಾಲಿಯಾಡಿ ಮುಂದಿನ ಸಂಧಿ ಮತ್ತೆ ಮಾತಾಡೋಣ.